ಇಡ್ಲಿ ಬಂದ್ಬಿಟ್ಟು ಬರೀ ಹದಿನೈದು ರೂಪಾಯಿ idli. Rice bath twenty rupees, lemon rice twenty rupees, chow chow bath twenty rupees, ಆ ಮುದ್ದೆ ಮೀಲ್ಸ್ ಓನ್ಲಿ ತರ್ಟಿ ರುಪೀಸು, ಅನ್ನ ಸಾಂಬಾರು ಬರೀ ಇಪ್ಪತ್ತು ರೂಪಾಯಿ, ಕರ್ಡ್ ರೈಸು ಹದಿನೈದು ರೂಪಾಯಿ.
ಊಟ ಮಾತ್ರ ನಮ್ಮಂತ ಬಡವ್ರಿಗೆ ಕಾಸ್ಟ್ಲಿ ಹೋಟ್ಲ್ ಹೋಗ್ಬಿಟ್ಟು ದಿನ ಅರವತ್ತು ರೂಪಾಯಿ ಕೊಟ್ಟು ತಿನ್ನಕ್ಕಾಗಲ್ಲ.
ಹಾ.
ನಾವು ಒಂದು ಸುಮಾರು ಎರಡು ವರ್ಷದಿಂದ ಬರ್ತಾ ಇದೀವಿ. ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಮ್
ಒಟ್ನಲ್ಲಿ ನಮ್ಮಂತವ್ರಿಗೆ ಚೆನ್ನಾಗೈತೆ.
ಹೆಂಗಿರುತ್ತೆ ಟೇಸ್ಟ್ ಎಲ್ಲ ಹೆಂಗಿರುತ್ತೆ?
ಟೇಸ್ಟ್ ಮಾತ್ರ ಈಗ ಅರವತ್ತು ರೂಪಾಯಿ ಕೊಟ್ಟು ತಗೊಂಡು ತಿಂದ್ರು ಅದೇ ಟೇಸ್ಟ್ ಇದೆ. ಇಲ್ಲಿ ಎರಡು ಬಜ್ಜಿ ಹಾಕ್ಸ್ಕೊಂಡ್ರೆ ಇನ್ನು ಅದಕ್ಕಿಂತ ಡಬಲ್ ಟೇಸ್ಟ್ ಇದೆ. ನಾವು ಬಜ್ಜಿಗೋಸ್ಕರ ವೇಟ್ ಮಾಡ್ತೀವಿ ಅಷ್ಟೇ.
ಇನ್ನು ಡಬಲ್ ಟೇಸ್ಟ್.
ಸೂಪರ್ ಆಗಿ.
ಹ್ಮ್ ಬಜ್ಜಿ ಅಷ್ಟು ಚೆನ್ನಾಗಿರುತ್ತೆ.
ಹ್ಮ್
ಓಕೆ, ಈಗ ಬೇರೆ ಕಡೆಗೆಲ್ಲನ ಒಂದು ಅಪವಾದ ಇರುತ್ತೆ ಕೆಲವು ಹೋಟೆಲ್ಗಳಲ್ಲಿ, ಏನಪ್ಪಾ ಅಂತಂದ್ರೆ ಸೋಡಾ ಹಾಕಿರ್ತಾರೆ, ಆ ಸೋಡಾ ಹಾಕಿ ಊಟ ಅಂದ್ರೆ ಬೇಗ ಹೊಟ್ಟೆ ತುಂಬುತ್ತೆ ಸೋಡಾದಿಂದನ ಅಂತ ಎಲ್ಲ ಹೇಳ್ತಾರೆ.
ಹಾ ಎಸ್, ಹೌದೌದು.
ಸೊ ಇಲ್ಲೆಲ್ಲ ಹೆಂಗಿದೆ, ಹೊಟ್ಟೆ ತುಂಬೋ ತರ ಆಗತ್ತಾ ಅಥವಾ ಏನಾದ್ರೂ ಹೊಟ್ಟೆ ಕೆಡೋ ತರ ಆಗತ್ತಾ?
ಇಲ್ಲ, ನಮ್ಗೆ ಆ ಥರ ಏನ್ ಆಗಿಲ್ಲ. ಬರ್ತಾ ಇದೀವಲ್ಲ, ಎರಡು ವರ್ಷದಿಂದ ತಿಂತಾ ಇದೀವಿ ನಾವು.
ಎರಡು ವರ್ಷದಿಂದ ತಿಂತಾ ಇದ್ದೀರಿ, ಏನು ಸಮಸ್ಯೆ ಇಲ್ಲ?
ಏನು ಇಲ್ಲ, ಡೈಲಿ ಸೂಪರ್.
ಓಕೆ, ಆರಾಮಾಗಿರುತ್ತೆ.
ಬೆಳಿಗ್ಗೆ ನಾಷ್ಟನೂ ಚೆನ್ನಾಗಿರುತ್ತೆ.
ನಾಷ್ಟ ಏನೇನ್ ಕೊಡ್ತಾರೆ ಇಲ್ಲಿ?
ನಾಷ್ಟ ಇರುತ್ತೆ ಕೇಸರಿಬಾತು, ಪಲಾವು, ಚಿತ್ರಾನ್ನ ಚೆನ್ನಾಗಿರುತ್ತೆ.
ಕೇಸರಿ ಬಾತು, ಪಲಾವು, ಹಾ, ಆಮೇಲೆ
ಆ, ಅಷ್ಟೇ ನಾವು ತಿನ್ನೋದು.
ವಾಂಗಿ ಬಾತು, ಚೌಚೌ, ಮಾಮೂಲಿ ನಾಷ್ಟದ ಏನೇನ್ ಐಟಮ್ ಇರುತ್ತೋ ಇರುತ್ತೆ.
ಹೌದು, ಎಲ್ಲ ಐಟಮ್.
ಹ್ಮ್ ಹ್ಮ್ ಓಕೆ, ಒಟ್ನಲ್ಲಿ ನೀವು ರೆಗ್ಯುಲರ್ ಆಗಿ ಬರ್ತಾ ಇದ್ದೀರಿ, ಚೆನ್ನಾಗಿದೆ ನಿಮ್ಗೆ.
ಹೌದೌದು, ನಾವು ರೆಗ್ಯುಲರ್ ಆಗಿ.
ಓಕೆ, ಈಗ ಅನ್ನ ಸಾಂಬಾರ್ಗೆ ಎಷ್ಟು ಅಂದ್ರಿ ರೇಟು?
ಅನ್ನ ಸಾಂಬಾರು ಇಪ್ಪತ್ತು, ಮುದ್ದೆ ಹತ್ತು, ಆ, ಬಜ್ಜಿ ತೊಗೊಂಡ್ರೆ ಹತ್ತು, ಅನ್ನ ಸಾಂಬಾರು ಬಜ್ಜಿ ಮೂವತ್ತಾಗುತ್ತೆ.
ಹಾ ಹಾ ಓಕೆ. ಹಾ, ಒಟ್ನಲ್ಲಿ ಬಡವರಿಗೆ ಒಂಥರ ಬಾದಾಮಿ ಸಿಕ್ಕದಂಗೆ.
ಹಾ, ಬಾದಾಮ್ ಸಿಕ್ಕಂಗಾಗಿ.
ಓಕೆ ಬ್ರದರ್, ಬಗ್ಗೆ ಕಸ್ಟಮರ್ಸ್ಗಳು ಬಹಳ ಒಳ್ಳೆ ಒಪಿನಿಯನ್ ಕೊಡ್ತಾ ಇದ್ದಾರೆ, ಏನ್ ಅನ್ನಿಸ್ತಾ ಇದೆ ಸರ್?
ಖುಷಿ ಆಗುತ್ತೆ ಸರ್. ಎಲ್ಲ ಬರ್ತಾರೆ ದಿವಸ, ಎಲ್ಲ ತಿಂತಾರೆ. ಡೈಲಿ ಕಸ್ಟಮರ್ಸ್ ಆಗ್ಬಿಟ್ಟಿದ್ದಾರೆ ಎಲ್ಲರೂ. ಅವರು ಬಂದು ತಿಂಡಿ ಏಂತಕ್ ಮಾಡಿರೋದು ಅಂದ್ರೆ ಇದು ಮಾಮೂಲಿ ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಮಾಡಿರೋದು.
ಹ್ಮ್ ಹ್ಮ್
ಈ ಕೂಲಿ ಕಾರ್ಮಿಕರು, ಆಮೇಲೆ ಬಿ ಬಿ ಎಂ ಪಿ ಅವರು, ಆಟೋ ಡ್ರೈವರ್ಸ್, ಕ್ಯಾಬ್ ಡ್ರೈವರ್ಸ್, ಇಷ್ಟು ಜನಕ್ಕೆ ಹೆಲ್ಪ್ ಆಗ್ಲಿ ಅಂತ ಅವ್ರಿಗೆ ಒಂಚೂರು ಇದಾಗ್ಲಿ ಅಂದ್ಬಿಟ್ಟು ನಾವು ಮಾಡಿರೋದು ಸರ್.
ಸರ್, ಇತ್ತೀಚಿನ ಭಾಗದಲ್ಲಿ ಅಂದ್ರೆ ಈ ಒಂದು ಭಾಗಗಳೇನಿದೆ, ಪೀಣ್ಯ ಅಥವಾ ಗೊಲ್ರಟ್ಟಿ, ಮಾಗಡಿ ರೋಡು, ಈ ಭಾಗದಲ್ಲಿ ಎಲ್ಲೂ ಕೂಡ ಇಷ್ಟು ಕಮ್ಮಿಗೆ ಊಟ ಎಲ್ಲೂ ಸಿಗಲ್ಲ.
ಹಾ ಸರ್,
ಸೊ ಇಲ್ಲಿ ಅಷ್ಟು ಕಮ್ಮಿಗೆ ರೈಸ್ ಬಾತ್ ಆಗ್ಲಿ ಎಲ್ಲಾನು ಕೂಡ ಕಮ್ಮಿಗೆ ಇರ್ತಕ್ಕಂಥದ್ದು. ಏನ್ ಅನ್ಸುತ್ತೆ, ಏನೇನೆಲ್ಲ ಇಲ್ಲಿ ಸಿಗುತ್ತೆ?
ಮಾಮೂಲಿ ಸರ್ ಬೆಳಿಗ್ಗೆ ಹೊತ್ತು ಇಡ್ಲಿ ಸಿಗುತ್ತೆ, ರೈಸ್ ಬಾತು, ಚಿತ್ರಾನ್ನ, ಉಪ್ಪಿಟ್ಟು, ಕೇಸರಿ ಬಾತ್ ಇದು ಸಿಗುತ್ತೆ. ಮಧ್ಯಾಹ್ನ ಹೊತ್ತಾದ್ರೆ ಇದು ಮುದ್ದೆ, ಅನ್ನ ಸಾಂಬಾರು, ಆಮೇಲೆ ಮೊಸರನ್ನ ಸಿಗುತ್ತೆ. ಆಮೇಲೆ ಮಾಮೂಲಿ ದಿವಸ ಬಜ್ಜಿ ಇರುತ್ತೆ, ಬೆಳಿಗ್ಗೆ ಹೊತ್ತು ಅಷ್ಟೇ ವಡೆ ಇರುತ್ತೆ. ಇವೆಲ್ಲ ಕೊಡ್ತಾ ಇರ್ತೀವಿ ಸರ್. ಮಾಮೂಲಿ ಜನಕ್ಕೆ ಹೆಲ್ಪ್ ಆಗ್ಲಿ ಅಂತ ಸರ್, ಅವ್ರಿಗೊಂಚೂರು ಇದಾಗ್ಲಿ. ಇವಾಗ ಬಂದಿರೋ ರೇಟ್ಗಳು ನೋಡಿದ್ರೆ ಇವಾಗ ಕೃಷ್ಣ ಉಪಾರ್ಗೆ ಹೋಗ್ಬೋದಿಲ್ಲ, ನೀವು ಸನ್ನಿಧಿ ವೆಜ್ಗೆ ಹೋಗ್ಬೋದು. ಒಂದ್ ರೈಸ್ ಬಾತ್ ಬಂದ್ರೆ ಅರವತ್ತು ಎಂಬತ್ತು ಅಂತ ಬರುತ್ತೆ. ಅಲ್ಲೆಲ್ಲ ಇವರೆಲ್ಲ ಹೋಗಿ ತಿನ್ನಕ್ಕಾಗಲ್ಲ, ಒಂಚೂರು ಹಿಂದೆ ಮುಂದೆ ನೋಡ್ತಾರೆ. ಇಲ್ಲ ಅಂದ್ರೆ ಒಂಚೂರು ಜನಕ್ಕಾದ್ರೆ ಹೆಲ್ಪ್ ಆಗುತ್ತೆ. ಒಂದ್ ಸೇವಿಂಗ್ಸ್ ಅಂತ ಅವ್ರು ಎತ್ ಮಾಡಕ್ಬೋದು. ಇವಾಗ ಇಪ್ಪತ್ತು ರೂಪಾಯಿ ತಗೊಂಡ್ರೆ ಒಂದ್ ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಸೇವ್ ಆಗುತ್ತೆ. ಅದು ಬೇರೆ ಖರ್ಚಿಗೆ ಅಂತ ಇವ್ರು ಎತ್ ಮಾಡಕ್ಬೋದು. ಅದಕ್ಕೋಸ್ಕರ ಇದನ್ನ ಹೆಲ್ಪ್ ಮಾಡಿರೋದು ಮಾಡಿರೋದು ಸರ್.
ಹ್ಮ್ ಹ್ಮ್
ಇದು ಟ್ರಸ್ಟ್ ಮಾಡಿರೋದೇ ಅದಕ್ಕೋಸ್ಕರ ಸರ್. ಅದಿಲ್ಲದೆ ನಿಮ್ಹಾನ್ಸು ಮತ್ತೆ ವಿಕ್ಟೋರಿಯಾ ಅಂತ ಬೆಳಿಗ್ಗೆ ಫ್ರೀ ಟಿಫನ್ ಹೋಗುತ್ತೆ.
ಹಾ,
ಮಧ್ಯಾಹ್ನದ ಹೊತ್ತು ಗಿರಿನಗರ ಶ್ರೀನಗರ ಪಾಯಿಂಟ್ ಹತ್ರ ಫ್ರೀಯಾಗಿ ಊಟ ಕೊಡ್ತಾರೆ ದಿವಸ.
ವಾವ್.
ಭಾನುವಾರದ ಹೊತ್ತು ಒಂದ್ ದಿವಸ ಇರಲ್ಲ.
ದಿವಸ ಈ ಥರ ಊಟ ಕೊಡ್ತಾ ಇರ್ತಾರೆ, ಫ್ರೀ ಊಟ.
Only veg.
ಹಾಂ, ವೆಜ್ ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜನಕ್ಕೆ ಏನೇ ಹೆಲ್ಪ್ ಇದ್ರು ಅಲ್ಲಿ ಆಫೀಸ್ ಮೇನ್ ಹೆಡ್ ಆಫೀಸ್ ಇರುತ್ತೆ, ಅಲ್ಲಿ ಬಂದು ಯಾರನ್ನ ಏನೇ ತೊಂದರೆ ಇದ್ರು ಹಾಸ್ಪಿಟ್ಲ್ ಖರ್ಚು ಅದು ಇದು ಅಂತ ಬಂದು ಹೇಳ್ಕೊಂಡ್ರೆ ಅವ್ರಿಗೂ ಅವ್ರ ಕೈಲಿ ಆದಷ್ಟು ಸಹಾಯ ಮಾಡಿ ಕಳಿಸ್ತಾರೆ ಸರ್.
ಹ್ಮ್.
ಆಸ್ಪತ್ರೆ ಖರ್ಚು ಏನಿರುತ್ತೆ. ಈ ಸಹ ಮೊನ್ನೆ ಮೊನ್ನೆ ಶ್ರೀನಗರದಲ್ಲಿ ಕ್ಯಾಂಪ್ ಕ್ಯಾಂಪಸ್ ನಡೀತು. ಮಾಮೂಲಿ ಇದು ಗ್ಯಾಸ್ಟ್ರಿಕ್ ಅದೇನೋ ಇರುತ್ತಲ್ಲ ಕ್ಯಾನ್ಸರ್, ಆ ಪೇಷಂಟ್ಸ್ಗಳ್ದೆಲ್ಲ ಕರ್ಕೊಂಡ್ಬಂದು ಅಲ್ಲಿ ಮಾಡಿ ಅಲ್ಲಿ ಏನೇನಾಯ್ತು ಅವ್ರದ್ದೆಲ್ಲ ವಿಚಾರಿಸಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಡಿಸಿ ಕಳಿಸಿದ್ದು ಅವ್ರಿಗೆ ಸರ್.
ವಾವ್. ಅಂದ್ರೆ ಈಗ ನೋಡಿ, ರಾಧಾಕೃಷ್ಣ ಅಂದಿದ ತಕ್ಷಣ ಇಸ್ಕಾನ್ ಟೆಂಪಲ್ಲು ಅಷ್ಟೇನೆ, ಇಸ್ಕಾನ್ ಟೆಂಪಲ್ ಕೂಡ ಫ್ರೀ ಆಗಿ ಊಟನ ಸ್ಕೂಲ್ ಮಕ್ಳುಗಳಿಗೆ, ಗೌರ್ಮೆಂಟ್ ಸ್ಕೂಲ್ಗಳಿಗೆ ಕಳಿಸ್ಕೊಂಡ್ ಕೊಡುತ್ತೆ.
ಹಾಂ ಸರ್,
ಸೊ ಅದೇ ಹೆಸರು ಇಟ್ಕೊಂಡು ನೀವು ಕೂಡ ಆ ಒಂದು ಇದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ತಾ ಇರೋದು ಬಹಳ ಖುಷಿ ಆಗುತ್ತೆ ಸರ್.
ಹಾಂ ಸರ್, ಅದೇ ಓನರು ಕೃಷ್ಣನ್ ಭಕ್ತ್ರೆ, ಅವ್ರು ಅದನ್ನ ನೋಡ್ಬಿಟ್ಟು ಅದಕ್ಕೋಸ್ಕರ ರಾಧಾಕೃಷ್ಣ ಟ್ರಸ್ಟ್ ಅಂತ ಮಾಡಿ ಇದಕ್ಕೋಸ್ಕರ ಮಾಡಿದ್ರು ಸರ್.
ಹಾ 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 ಸರ್, ಈಗ ಇದರಲ್ಲಿ ಲಾಭ ಅಂತ ಖಂಡಿತವಾಗಿ ಎಕ್ಸ್ಪೆಕ್ಟ್ ಮಾಡೋದಕ್ಕಂತೂ ಸಾಧ್ಯ ಇಲ್ಲ.
ಲಾಭ ಅಂತ ಇಲ್ಲ ಸರ್, ಇದ್ರಲ್ಲಿ ಏನು ಲಾಭ ಇಲ್ಲ, ಇನ್ನ ಕೈಯಿಂದ ನಮ್ದೇ ಇದಾಗುತ್ತೆ ಸರ್.
ಹಾ ಹಾ
ಇವಾಗ ನೀವು ತಿಂಗಳು ಎಲ್ಲ ಖರ್ಚು ಗಿರ್ಚು ಅಂತ ನೋಡಿದ್ರೆ ನಾವೇ ಕೈಯಿಂದ ಎಕ್ಸ್ಟ್ರಾ ಹಾಕ್ಬೇಕು ಸರ್. ಇದ್ರಲ್ಲಿ ಲಾಭ ಅಂತ ಏನು ಬರೋದ್ ಆ ಥರ ಎಕ್ಸ್ಪೆಕ್ಟ್ ಏನಿಲ್ಲ.
ಓಕೆ, ಎಸ್ ಸರ್.
ಹೌದಾ ಸರ್.
ಇಲ್ಲಿ ಮಧ್ಯಾಹ್ನದ ಹೊತ್ತು ಏನೇನು ಸಿಗುತ್ತೆ ಅಂದ್ರೆ ಇನ್ನೊಂದ್ಸರಿ ಹೇಳಿ ಸರ್.
ಸರ್ ಮಧ್ಯಾಹ್ನದ ಹೊತ್ತು ಮುದ್ದೆ ಅನ್ನ ಮುದ್ದೆ ಅನ್ನ ಸಾಂಬಾರು, ಆಮೇಲೆ ಮೊಸರನ್ನ, ಆಮೇಲೆ ಬಜ್ಜಿ ಅಷ್ಟೇ ಸರ್.
ಮಧ್ಯಾಹ್ನದ ಹೊತ್ತು ಏನೇನು ಸಿಗುತ್ತೆ, ಎಷ್ಟೆಷ್ಟು ರೇಟು? ಓಕೆ.
ಸರ್ ಬೆಳಿಗ್ಗೆ ಆರೂವರೆಗೆ ಏಳು ಗಂಟೆ ಅಷ್ಟರಲ್ಲಿ ಓಪನ್ ಆಗುತ್ತೆ, ಸಾಯಂಕಾಲ ಮೂರು ಮೂರುವರೆ ಕ್ಲೋಸ್ ಆಗ್ಬಿಡುತ್ತೆ ಸರ್.
ಹಾ ಓಕೆ, ಅಂದ್ರೆ ಬೆಳಿಗ್ಗೆ ಆರೂವರೆಯಿಂದ ಮೂರುವರೆ ಗಂಟನೂ ಓಪನ್ ಇರುತ್ತೆ.
ಹಾಂ, ಮೂರುವರೆ ಗಂಟೆ ಇರುತ್ತೆ ಸರ್.
ಎಸ್ ಸರ್.
ಮಧ್ಯಾಹ್ನ ಬೆಳಿಗ್ಗೆ ಹೊತ್ತು ಊಟ ಹನ್ನೊಂದುವರೆ ಲಾಸ್ಟ್ ಸರ್.
ಹಾ
ಆಮೇಲೆ ಹನ್ನೆರಡುವರೆಯಿಂದ ಊಟ ಸ್ಟಾರ್ಟ್ ಮಾಡ್ತಾರೆ ಮಧ್ಯಾಹ್ನ ಹೊತ್ತು.
ಓಕೆ,
ಸರ್ ಎಲ್ಲ ಲೈಕ್ ಮಾಡ್ತಾರೆ, ಅದು ಇದು ಅಂತಲ್ಲ. ಇದು ಸರ್ ಬಂದು ಮಾಮೂಲಿ ಬೇರೆ ಕಡೆ ನೋಡ್ಬೋದು, ಸೋಡಾ ಯೂಸ್ ಮಾಡ್ತಾರೆ, ಫುಡ್ ಕಲರ್ಸ್ ಯೂಸ್ ಮಾಡ್ತಾರೆ, ಆಮೇಲೆ ಲೆಮನ್ ಸಾಲ್ಟ್ ಎಲ್ಲ.
ಹೌದು
ಇದೇನಿಲ್ಲ ಸರ್, ಮನೆ ಊಟ ತರನೇ ಸೇಮು. ಮನೆ ಊಟ ಹೆಂಗಿರುತ್ತೋ ಬೇಕಾದ್ರೆ ನೀವೇ ಜನಗಳು ಕೇಳಿ, ಬೇಕಾದ್ರೆ ಒಂದ್ ಮೂರ್ನಾಲ್ಕು ಜನ ಅವರೇ ಹೇಳ್ತಾರೆ, ಬೇಕಾದ್ರೆ ನೀವು ಬೇಕಾದ್ರೆ ಟೇಸ್ಟ್ ಮಾಡಿ ನೋಡಿ.
ಹೌದೌದು, ಕೇಳ್ತಾ ಇದ್ದೀವಿ. ಹೌದು.
ಮನೆ ಊಟ ತರನೇ, ಇದ್ರಲ್ಲಿ ಏನು ಕಲರ್ ಆಗ್ಲಿ ಸೋಡಾ ಆಗ್ಲಿ ಆ ಥರ ಮಿಕ್ಸಿಂಗ್ ಏನು ಯೂಸ್ ಮಾಡಲ್ಲ.
ಹ್ಮ್
ಮಾಮೂಲಿ ಏನೇನೈತೋ ನಾರ್ಮಲ್ ಆಗಿ ಇದು ಮಾಡೋದು ಸರ್.
ಸರ್, ಊಟ ಎಲ್ಲ ಹೇಗಿರುತ್ತೆ ಇಲ್ಲಿ?
ಊಟ ಬೆಳಗ್ಗೆ ತಿಂಡಿ ಚೆನ್ನಾಗಿರುತ್ತೆ.
ಹಾ
ಅದೆಲ್ಲ ರೇಟ್ ಕಡಿಮೆ, ಇಪ್ಪತ್ತು ರೂಪಾಯಿ.
ಓಕೆ.
ಇಡ್ಲಿ ಹತ್ತು ರೂಪಾಯಿ, ಉಪ್ಪಿಟ್ಟು ಇಪ್ಪತ್ತು ರೂಪಾಯಿ, ಚೌಚೌ ಬಾತ್ ಇಪ್ಪತ್ತು ರೂಪಾಯಿ.
ಹಾ
ಎಲ್ಲ ಭಾಳ ತುಂಬ ಚೆನ್ನಾಗಿ ಕೊಡ್ತಾರೆ.
ಓಕೆ
ಊಟನೂ ಚೆನ್ನಾಗಿದೆ, ಊಟನೂ ಇಪ್ಪತ್ತು ರೂಪಾಯಿನೇ. ಹಾಂ,
ಓಕೆ, ಏನೇನ್ ಚೆನ್ನಾಗಿರುತ್ತೆ ಸರ್ ಇಲ್ಲಿ? ಅಂದ್ರೆ ಈಗ ಈಗ ಮಧ್ಯಾಹ್ನ ಏನೇನ್ ಕೊಡ್ತಾರೆ?
ಅನ್ನ ಸಾಂಬಾರು, ತಿಳಿಸಾರು, ಮಜ್ಜಿಗೆ ಕೊಡ್ತಾರೆ, ಮೊಸರನ್ನ.
ಓಕೆ. ಹಾ, ಎಷ್ಟು ರೇಟ್ ಎಲ್ಲ ಎಷ್ಟಿದೆ ಇಲ್ಲಿ?
ಇಪ್ಪತ್ತು ರೂಪಾಯಿ.
ಮಧ್ಯಾಹ್ನನೂ ಇಪ್ಪತ್ತೆ?
ಹೌದು, ಊಟ ಇಪ್ಪತ್ತು ರೂಪಾಯಿ.
ಓಕೆ,
ತುಂಬ ಚೆನ್ನಾಗಿರುತ್ತೆ ಊಟ.
ಚೆನ್ನಾಗಿರುತ್ತೆ.
ಹಾಂ, ತಿಳಿಸಾರು.
ಈಗ ಸೋಡಾ ಗಿಡ ಮಿಕ್ಸ್ ಮಾಡ್ತಾರೆ ಅಂತ ಕೆಲವು ಕಡೆ ಆರೋಪಗಳಿರುತ್ತೆ ಕೆಲವು ಹೋಟೆಲ್ಗಳಲ್ಲಿ. ಇದ್ರಲ್ಲಿ
ಇಲ್ಲ, ಅದು ಅದು ನನಗೆ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ.
ಹಾ
ಹಾಂ, ಅಡುಗೆ ಸಾಮಾನ್ಯ ಸ್ವಲ್ಪ ಮಿಕ್ಸ್ ಮಾಡೇ ಮಾಡ್ತಾರೆ ಯಾರಾದ್ರು.
ಅಲ್ಲ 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 ಅಲ್ಲ, ರೈಸ್ಗಳಲ್ಲಿ ಕೂಡ ಸೋಡಾ ಮಿಕ್ಸ್ ಮಾಡ್ತಾರೆ.
ಹಾಂ
ಯಾಕೆ ಅಂದ್ರೆ ಬೇಗ ಹೊಟ್ಟೆ ತುಂಬಲಿ ಅನ್ನೋ ಸಲುವಾಗಿ ಕೆಲವು ಹೋಟೆಲ್ಗಳಲ್ಲಿ.
ಹಾಂ, ಇಲ್ಲ ಇಲ್ಲ,
ಇಲ್ಲಿ ನಿಮ್ಗೆ ಆತರ ಹೊಟ್ಟೆ ಕೆಡೋದು ಆತರ ಏನಾದ್ರು ಇದೆಯಾ?
ಏನಿಲ್ಲ ಏನಿಲ್ಲ ಏನಿಲ್ಲ, ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಸರ್ ನಮಸ್ತೆ, ತಾವಿಲ್ಲಿ ಏನ್ ಕೆಲಸ ಮಾಡೋದು ಸರ್?
ಸರ್ ನಮಸ್ಕಾರ, ಹೇಳಿ ಸರ್. ಸರ್ ನಾನು ಇಲ್ಲಿ ಇಂಟರ್ನೆಟ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಸರ್.
ಹಾ ಓಕೆ, ಎಷ್ಟು ವರ್ಷದಿಂದ ಈ ಒಂದು ಹೋಟೆಲ್ ಅಲ್ಲಿ ಈ ಒಂದು ಜಾಗದಲ್ಲಿದೆ ಸರ್?
ಹೌದು ಸರ್. ಸರ್ ಆಲ್ರೆಡಿ ಎರಡೂವರೆ ಮೂರು ವರ್ಷ ಆಗಿದೆ ಇದು ನಡ್ಸ್ಕೊಂಡ್ ಬರ್ತಾ ಇರೋದ್ರಿಂದ.
ಹಾ ಓಕೆ.
ಯಾಕೆಂದರೆ ಇವಾಗ ಜನ ಕಾಲೇಜು ಮತ್ತೆ ಜನ ಬಡತನಗಳು, ಯಾಕೆಂದ್ರೆ ಇಲ್ಲಿ ಎಲ್ಲ ಕೆಲಸ ಕಾರ್ಮಿಕರುಗಳೆಲ್ಲ ಜಾಸ್ತಿ ಇಲ್ಲಿ ಸ್ಟೇ ಮಾಡಿರೋದು ಈ ಸರೌಂಡಿಂಗ್ ಅಲ್ಲಿ ಏನಿದೆ.
ಓಕೆ,
ಅದರಿಂದ ಏನಾಗುತ್ತೆ ಅಂದ್ರೆ ಜನಗಳಿಗೆ ಒಂದ್ ಸ್ವಲ್ಪ ನಮ್ಮ ಕಡೆಯಿಂದ ಸಹಾಯ ಆಗ್ಲಿ ಅಂದ್ಬಿಟ್ಟು ಈ ರಾಧಾಕೃಷ್ಣ ಟ್ರಸ್ಟ್ ಅಂದ್ಬಿಟ್ಟು ಈ ತರ ನಡ್ಸ್ಕೊಂಡ್ ಕೊಡ್ತಾ ಇದೀವಿ. ನೀವು ನೋಡ್ತಾ ಇದ್ದೀರಾ ಜನ ಯಾವ ತರ ಬರ್ತಾ ಇದೆ, ಏನು ಹೆಂಗೆ ಅಂತ.
ಹೌದೌದೌದು. ಎಸ್ ಸರ್, ಈಗ ನೋಡಿ ಫುಡ್ಡು ಅಂತ ಬಂದಾಗ ಆಲ್ಮೋಸ್ಟ್ ಸೋಡಾ ಜಾಸ್ತಿ ಹಾಕ್ತಾರೆ, ಅಂದ್ರೆ ಎಲ್ಲ ಹೋಟೆಲ್ಗಳಲ್ಲೂ ಅಲ್ಲ, ಕೆಲವು ಹೋಟೆಲ್ಗಳಲ್ಲಿ.
ಹೌದು ಸರ್,
ಸೊ ಬೇಗ ಕಸ್ಟಮರ್ಸ್ಗಳಿಗೆ ಹೊಟ್ಟೆ ತುಂಬಿಡುತ್ತೆ ಅನ್ನೋ ಫೀಲ್ ಬರುತ್ತೆ, ಜಾಸ್ತಿ ಕಸ್ಟಮರ್ಸ್ಗಳಿಗೆ ಪ್ರಾಬ್ಲಮ್ ಆಗ್ತಕ್ಕಂಥದ್ದೇ ಜಾಸ್ತಿ ಆಗುತ್ತೆ.
ಹೌದು ಸರ್.
ಸೊ ಇಲ್ಲಿ ಯಾವ ತರ ಇದೆ ಸರ್?
ಇಲ್ಲಿ ಯಾವುದೇ ತರ ಸೋಡಾ ಹಾಕೋದ್ರಲ್ಲಿ ಬೇರೆ ಕೆಮಿಕಲ್ ಆಗ್ಲಿ ಯಾವುದೇ ತರ ಯಾವುದು ನಮ್ಮ ಇದ್ರಲ್ಲಿ ನಮ್ಮ ಕ್ಯಾಂಟೀನ್ ಅಲ್ಲಿ ಯಾವ್ದು ಮಾಡ್ತಾ ಇಲ್ಲ. ಇಲ್ಲಿ ಏನಿದ್ರೆ ಈಗ ಜನ ಬಡತನದಲ್ಲಿ ಬಂದಿರೋರು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಎಲ್ಲ ನೋಡ್ಕೋತಾರೆ. ನಮ್ ಕಡೆಯಿಂದ ಏನಾಗಿದೆ ಅಂದ್ರೆ ನಾವು ಆರೋಗ್ಯ ಬೇರೆ ಎಷ್ಟು ಉಳಿಸ್ಬೇಕು ಆ ತರ ನಾವು ಯಾವುದೇ ತರ ಏನು ಸೋಡಾ ಉಪಯೋಗಿಸಾಗ್ಲಿ ಬೇರೆ ಆಗ್ಲಿ ಯಾವ್ದು ಮಾಡ್ತಾ ಇಲ್ಲ. ಅದರಿಂದ ಇಲ್ಲಿ ಜನಗಳು ಚೆನ್ನಾಗಿ ಇಷ್ಟಪಡ್ತಾರೆ ಸರ್. ಈಗ ಅಕ್ಕಪಕ್ಕ ಹೋಟ್ಲಿಗೆ ಹೋಲ್ಸ್ಕೊಂಡ್ರೆ ಈ ಹೋಟೆಲ್ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಜನಗಳು ಇವಾಗ ಟೈಮಿಂಗ್ಸ್ ಇನ್ನ ಒಂದ್ ಒಂದೂವರೆ ಆಗಿದೆ, ಯಾಕೆಂದ್ರೆ ಜನ ಕಮ್ಮಿ ಇದ್ದಾರೆ.
ಹ್ಮ್
ಒಂದು ಹತ್ತು ಹದಿನೈದು ನಿಮಿಷ ಹೋದ್ರೆ ಜನ ಎಷ್ಟಿರುತ್ತೆ ಅಂತ ನೀವೇ ನೋಡಿ ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಜನ ಸೇರುತ್ತೆ ಏನು ಅಂತ. ಯಾಕೆಂದ್ರೆ ಜನಗಳು ಎಲ್ಲಿಂದನೋ ಈಗ ರೋಡಲ್ಲಿ ಹೋಗ್ತಾ ಇದಾರೆ, ಅವರು ನೋಡ್ಬಿಟ್ಟು ಇಲ್ಲಿ ಊಟ ಮಾಡಿ ಇನ್ನೊಂದ್ಸಲ ಹೋದವರು ಬೇರೆ ಹೋಟ್ಲಿಗೆ ಹೋಗಲ್ಲ. ಮಧ್ಯಾಹ್ನ ಹೊತ್ತು ಊಟ ಮಾಡಕ್ಕೆ ಇಲ್ಲಿಗೆ ಹುಡಿಕೊಂಡ್ ಬರ್ತಾ ಇದ್ದಾರೆ. ಎಷ್ಟೋ ಜನ ನಾವು ನೋಡ್ತಾ ಇದೀವಿ ಯಾವ ತರ ಜನ ಬರ್ತಾ ಇದ್ದಾರೆ ಏನು ಅಂತ.
ಹ್ಮ್ ಓಕೆ ಸರ್, ಅದೇ ಆಗ್ಲೇನೆ ನಿಮ್ಮವ್ರೇ ಹೇಳಿದ್ರು, ಅಂದ್ರೆ ಯಾವುದೇ ರೀತಿ ಎಕ್ಸ್ಪೆಕ್ಟ್ ಅಂತೂ ಇಲ್ಲಿ ಇಲ್ಲ. ಇಲ್ಲಿ ಅಮೌಂಟ್ ಅನ್ನ ಈಗ ದುಡಿಬೇಕು ಅಂತ ಬಂದಿದ್ದ ಅಲ್ವೇ ಅಲ್ಲ ಅನ್ಸುತ್ತೆ ರಾಧಾಕೃಷ್ಣ ಬಗ್ಗೆ.
ಹೌದು ಸರ್.
ಏನ್ ಅನ್ಸುತ್ತೆ ಅಂದ್ರೆ ಅವ್ರ ಮೂಲ ಆದಾಯ ಏನು ಅನ್ಸುತ್ತೆ?
ಹಾ ಸರ್, ಯಾಕೆಂದ್ರೆ ಇಲ್ಲಿ ಅವರು ಈಗ ಇವರು ನಾವ್ ಇವಾಗ ನಮ್ಮವ್ರು ಏನಿದೆ ದುಡಿಬೇಕು ಇದ್ ಮಾಡ್ಬೇಕು ಅಂತ ಮಾಡಂಗಿದ್ರೆ ಇಲ್ಲಿ ಹೋಟ್ಲು ಮಾಡ್ತಾನೆ ಇರ್ಲಿಲ್ಲ. ಎಲ್ಲರೂ ದುಡ್ಡು ಮಾಡೋ ಕಡೆ ಬೇರೆ ಕಡೆ ಚೆನ್ನಾಗಿರೋ ಜಾಗದಲ್ಲಿ ಮಾಡ್ಕೊಂಡು ಇದ್ ಮಾಡ್ತಾ ಇದ್ರು. ಯಾಕೆಂದ್ರೆ ಕಾಲೇಜ್ ಮಕ್ಳಿಗೆ ಮತ್ತೆ ಗಾರೆ ಕೆಲಸ ಮಾಡೋರು ಇಲ್ಲಿ ಪ್ರತಿಯೊಬ್ರು ಓಡಾಡ್ತಾ ಇರ್ತಾರೆ ಜಾಸ್ತಿ ಜನ ಇಲ್ಲಿ ಈ ರೋಡಲ್ಲಿ. ಅದರಿಂದ ಅವ್ರಿಗೆ ಒಂದ್ ಸ್ವಲ್ಪ ಹೆಲ್ಪ್ ಆಗ್ಲಿ, ಅವ್ರು ಚೆನ್ನಾಗಿರ್ಲಿ, ಜನ ಬಡ ಜನ ಜನಗಳು ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಸರ್. ದುಡ್ಡು ಮಾಡ್ಬೇಕು ಅಂತ ಮಾಡಂಗಿದ್ರೆ ಬೇರೆ ಕಡೆ ಎಲ್ಲಾರು ಮಾಡ್ಕೊಂಡು ದುಡ್ಡು ಮಾಡ್ಕೋತಾ ಇದ್ರು. ಅದರಿಂದ ಆ ತರ ದುಡ್ಡು ಎಕ್ಸ್ಪೆಕ್ಟ್ ಯಾವ್ದು ಒಂದ್ ರೂಪಾಯಿ ಮಾಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ, ಓನರು ಇಲ್ಲಿಗೆ ರೆಗ್ಯುಲರ್ಲಿ ಒಂದ್ಸರಿ ಡೈಲಿ ಒಂದ್ಸರಿ ವಿಸಿಟ್ ಮಾಡಿ.
ಹಾ ಬರ್ತಾ ಇರ್ತಾರೆ ಸರ್, ನಮ್ ಸರ್ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅವರು ನೋಡ್ತಾ ಇರ್ತಾರೆ.
ಓಕೆ,
ಅವರು ಇವಾಗ ಇಲ್ಲೇ ನಿಮ್ಹಾನ್ಸ್ಗಾಗ್ಲಿ ಮತ್ತೆ ಆಶ್ರಮಕ್ಕಾಗ್ಲಿ ಪ್ರತಿ ಎಲ್ಲಾ ಕಡೆನೂ ಫ್ರೀ ಊಟ ನಡ್ಸ್ಕೊಂಡ್ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರು ದುಡ್ಡು ಮಾಡ್ಬೇಕು ಅಂದ್ರೆ ಫ್ರೀ ಊಟ ಮತ್ತೆ ಅನಾಥಾಶ್ರಮ ನೋಡ್ಕೊಳ್ಳೋಂತ ಅವಶ್ಯಕತೆ ಇರ್ತದೆ ಇವಾಗ ಸರ್.
ಹೌದು.
ಸ್ನೇಹಿತರೆ, ಈ ಒಂದು ಹೋಟೆಲ್ ಎಲ್ಲಿ ಬರುತ್ತೆ ಅಂದ್ರೆ ನೀವು ನೋಡ್ತಾ ಇರಬಹುದು, ಇದು ಮಾಗಡಿ ರೋಡು, ಬೆಂಗಳೂರು ಬೆಂಗಳೂರು ಕಡೆಯಿಂದ ಈ ಒಂದು ವೆಹಿಕಲ್ ಗಳು ಬರ್ತಾ ಇದೆ. ಅಂಜನಾ ನಗರ ಅಂದ್ಬಿಟ್ಟು ಈ ಒಂದು ಏರಿಯಾ. ಇಲ್ಲಿ Radha Krishna hotel ಅಂದ್ರೆ ಫುಡ್ ಸ್ಟ್ರೀಟ್ ಅಂತಾರಲ್ವಾ, ಫುಟ್ಪಾತ್ ಗಳಲ್ಲಿ ಆ, ಇಟ್ಟಿರ್ತಕ್ಕಂತ ಒಂದು ಹೋಟೆಲ್ ನೀವು ನೋಡ್ತಾ ಇರಬಹುದು. ಇಲ್ಲಿ ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಅನ್ನ ಸಾಂಬಾರ್ ಬರೀ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಎಸ್, ನೀವು ನೋಡ್ತಾ ಇರ್ತಕ್ಕಂತ ಈ ಒಂದು ಲೊಕೇಶನ್ ಅನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ, ನೀವು ಆ, ಅದನ್ನ ನೋಡ್ಕೊಂಡು ಬರಬಹುದು. ಫುಡ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಈ ಒಂದು ಎಲ್ಲಿ ಜನ ಜಾಸ್ತಿ ಬರ್ತಾ ಇರ್ತಾರೋ ಅಲ್ಲಿ ನಿಮ್ಗೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಕ್ವಾಂಟಿಟಿನೂ ಚೆನ್ನಾಗಿರುತ್ತೆ, ಮತ್ತೆ ರೇಟು ಕೂಡ ಚೆನ್ನಾಗಿರುತ್ತೆ.